Hello everyone, welcome to Ranjini Kannada vlogs. Friends, ನಾನಿವತ್ತು ನಿಮ್ಮೆಲ್ಲರ ಜೊತೆಯೂ ಇವಿನಿಂಗ್ ರೋಟಿನ್ನ ಶೇರ್ ಮಾಡ್ತಾಯಿದ್ದೀನಿ. ಇವ್ನಿಂಗ್ ಟು ನೈಟ್ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗ್ ಟಿಫನ್ ಮಾಡಿರ್ತೀನಲ್ವ, ಅದರಲ್ಲೇ ಮಧ್ಯಾಹ್ನ ಅದನ್ನು ತಿನ್ಕೊಳ್ತೀನಿ. ಅಂದರೆ ನಾನು ನನ್ನ ಮಗಳು ಅಷ್ಟೇ ಇರೋದ್ರಿಂದ. ಸೊ ನಾನು ಸಂಜೆ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರಲ್ವ, ನಾನು ಸಂಜೆ ಬಿಸಿ ಬಿಸಿಯಾಗಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ತೀನಿ ಫ್ರೆಶ್ಶಾಗಿ. ಸೊ ಇವಾಗ ನಾನಿಲ್ಲಿ ಅಡುಗೆನ ಮಾಡ್ಕೊತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, ನಾನಿವಾಗ ಇಲ್ಲಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣೆಲ್ಲ ನೆನೆಸಿಟ್ಕೊಂಡು ಬಿಸಿನೀರಲ್ಲಿ ರೆಡಿ ಮಾಡ್ಕೊ ಸಾಂಬಾರನ್ನ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬೇಗ ಆಗಲಿ. ಹಸ್ಬೆಂಡ್ ಕಾಲ್ ಮಾಡಿದರು, ತುಂಬ ಹಶ್ವಾಗಿದೆ, ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ ಅಂತ ಹೇಳಿ. ಟ್ರೈನ್ ಮಿಸ್ ಆಗಿಬಿಡತ್ತೆ ಅಂತ ಹೇಳಿ ಅವರು ಮಧ್ಯಾಹ್ನ ಊಟ ಮಾಡೋದಿಲ್ಲ, ಹಾಗೆ ಬಂದುಬಿಡ್ತಾರೆ ಒಂದೊಂದು ಸರ್ತಿ. ಡ್ಯೂಟಿ ಲೇಟಾಗಿ ಮುಗಿದ್ರೆ ಟ್ರೈನ್ ಮಿಸ್ ಆಗಿಬಿಡತ್ತೆ ಅಂತ ಹೇಳಿ ಬಂದುಬಿಡ್ತಾರೆ. ಇಲ್ಲ ಟ್ರೈನ್ ಮಿಸ್ ಆಯಿತು ಸರಿ ಬಸ್ಸಲ್ಲಿ ಬರೋಣ ಅಂತಂದರೆ ಬಸ್ಸಲ್ಲಿ ಬಂದರೆ ಇನ್ನೂ ಲೇಟ್ ಆಗಿಬಿಡತ್ತೆ, ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಡುತ್ತೆ ಮನೆಗೆ ಬರೋ ಅಷ್ಟರಲ್ಲಿ. ಸೊ ಅದಕ್ಕೋಸ್ಕರ ಅವರು ಟ್ರೈನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಟ್ರೈನಲ್ಲಾದರೆ ಸ್ವಲ್ಪ ಆರಾಮಾಗಿ ಬರ್ಬೋದು ಅಂತ ಹೇಳಿ. ಸೊ ಹಂಗಾಗಿ ಕಾಲ್ ಮಾಡಿದರು ಬೇಗನೆ ಅಡುಗೆ ಮಾಡೋದಕ್ಕೆ. ಸೊ ಹಂಗಾಗಿ ನಾನು ಬೇಗನೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಬೇಗ ಆಗಬೇಕಂತ ಹೇಳಿ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಡೈರೆಕ್ಟಾಗಿ ನಾನು ಪಾತ್ರೆಯಲ್ಲೇ ಮಾಡ್ಕೊಳ್ತಿದ್ದೆ. ಕುಕ್ಕರಿಂದ ಮಾಡಿಕೊಂಡು ನಾನು ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ ಸಾಂಬಾರನ್ನ. ನಾನಿಲ್ಲಿ ಒಂದಷ್ಟು ಮಿಕ್ಸ್ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಈ ಸಾಂಬಾರನ್ನ ಮಾಡ್ಕೊಳ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸು ಮತ್ತು ಬೇಳೆ. ನಮ್ಮ ಕಡೆ ಇದನ್ನು ಹಿತ್ಲವರೆಕಾಯಿ ಅಂತ ಹೇಳಿ ಕರಿತೀವಿ. ಅಂದರೆ ಸ್ವಲ್ಪ ಅವರೆಕಾಳು ಥರನೇ ಇರುತ್ತೆ. ಬೇರೆ ಕಡೆ ಎಲ್ಲ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ಇದನ್ನ ಹಿತ್ಲವರೆಕಾಯಿ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ನಾವು ತೊಗೊಂಡು ಬಂದಿದ್ದೆ, ಸಂತೆ ಆಗುತ್ತೆ ನಮ್ಮೂರಲ್ಲಿ, ಸಂತೆಯಿಂದ ತೊಗೊಂಡು ಬಂದಿದ್ದೆ. ಸೊ ಇವಾಗ ಅದರಿಂದ ನಾನು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಹಿತ್ಲವರೆಕಾಯಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವ್ರು ಬರೋ ದಿನವೇ ಮಾಡ್ತಾಯಿರೋದು. ಸೊ ಫ್ರೆಂಡ್ಸ್, ನನಗೆ ರೆಗ್ಯುಲರಾಗಿ ವ್ಲಾಗ್ನ ಮಾಡೋದಕ್ಕೆ ಆಗ್ತಿಲ್ಲ because some ಪ್ರಾಬ್ಲಮ್ಸಿಂದ. ಆದಷ್ಟು ನಾನು ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋಸ್ ಇದೆ ತುಂಬಾ, ಬಟ್ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ. ಸೊ ಹಂಗಾಗಿ ನಾನು ನಿಧಾನವಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಸೊ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ಲಾಗ್ ಬೇಕು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ಥರ ಲಾಗ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಕಮೆಂಟ್ ಅಥವಾ ಮತ್ತು ಲೈಕ್ ಮಾಡಿದ್ರೆ ನಮಗೆ ಲಾಗ್ ಮಾಡಬೇಕು ಅಂತೇಳಿ ನಮಗೆ ಮೋಟಿವೇಟ್ ಕೂಡ ಆಗತ್ತೆ. ಸೊ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ನಮ್ಮ ನಿಮಗೆ ಮನಿ ಏನು ಕಟ್ಟಾಗೋದಿಲ್ಲ. ತುಂಬ ಜನ ಅಂದ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅವರಿಗೆ ದುಡ್ಡು ಹೋಗುತ್ತೆ, ಅವ್ರಿಗೆ ಯಾಕೆ ನಮ್ಮಿಂದ ಹೆಲ್ಪ್ ಮಾಡಬೇಕು, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ಡೈರೆಕ್ಟಾಗಿ ಕೂಡ ಹೇಳಿರೋರು ಕೂಡ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಹಾಗೆ ನಾನು ನನ್ನ ಫ್ಯಾಮಿಲಿಯಲ್ಲಿ ಯಾರಿಗೂ ಕೂಡ ನನಗೆ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತಲೂ ಕೂಡ ನಾನು ಹೇಳಿಲ್ಲ. Because ನನಗೆ ಇಷ್ಟ ಇಲ್ಲ ಹೇಳ್ಕೊಳ್ಳೋದಕ್ಕೆ. ಯಾರಾದರೂ ಮಿಸ್ಸಾಗಿ ನೋಡಿ ನನ್ನನ್ನು ಕೇಳಿದಾಗ ಅಷ್ಟೇ ನಾನು ಹೇಳ್ತೀನಿ, ಹಾಂ ಹೌದು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಅಂದರೆ ಉರ್ ಜಾಸ್ತಿ ಹೊಟ್ಟೆ ಉರ್ ಉರ್ಕೊಳ್ಳೋರು ಜಾಸ್ತಿ ಇರ್ತಾರೆ, ಅದಕ್ಕೋಸ್ಕರ ನಾನು ಯಾರಿಗೂ ಹೇಳೋದಕ್ಕೆ ಹೋಗೋದಿಲ್ಲ. ಸಂಬಂಧಗಳಲ್ಲೇ ಇರ್ತಾರೆ, ಹಾಗಾಗಿ ನಾನು ಯಾರಿಗೂ ಹೇಳೋದಕ್ಕೆ ಹೋಗೋದಿಲ್ಲ. ಸೊ ನಾನಿಲ್ಲಿ ಈವ್ನಿಂಗಲ್ಲಿ ನಾನು ಸಂಜೆ ಊಟಕ್ಕೆ ಅನ್ನ ಸಾಂಬಾರು ಮತ್ತು ಮುದ್ದೆ ಜೊತೆಗೆ ಮಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಮಸಾಲ ಮಜ್ಜಿಗೆ ಮಾಡೋದಕ್ಕಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಯಾರಿಗಾದರೂ ನಾನು ಜ್ಯುವೆಲ್ ಒಂದಷ್ಟು ಜ್ಯುವೆಲ್ರಿನ ನಾನು ಶೇರ್ ಮಾಡಿದ್ದೆ, ಜ್ಯುವೆಲ್ರಿ ಪಿಕ್ಸ್ನ ನಾನು ಶೇರ್ ಮಾಡಿದ್ದೆ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡ್ಬೋದು, ಇಲ್ಲಾಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನೀವು ಕಾಲ್ ಮಾಡಿ ಕಾಲ್ ಮಾಡೋದಕ್ಕಿಂತ ನೀವು ವಾಟ್ಸಪ್ ಮಾಡಿದ್ರೆ ನಿಮಗೆ ಬೇಗನೆ ರೆಸ್ಪಾನ್ಸ್ ಸಿಗತ್ತೆ ಅಂತ ಹೇಳ್ತೀನಿ. ತುಂಬಾ ರೀಸನಬಲ್ ಪ್ರೈಸ್ಗೆ ನಿಮಗೆ ಸಿಗತ್ತೆ ಜ್ಯುವೆಲ್ರಿ ಸೆಟ್ಟು. ತುಂಬಾ ಚೆನ್ನಾಗಿದೆ. ನಾನು ಕೂಡ ತರಿಸಿ ಆಮೇಲೆ ನಾನು ಯೂಸ್ ಮಾಡಿ ನಾನು ಹೇಳ್ತಾ ಇರೋದು ನಿಮಗೆ. ತುಂಬಾ ಚೆನ್ನಾಗಿದೆ ಕೂಡ ಎಲ್ಲ ಜ್ಯುವೆಲ್ರೀಸ್ ಕೂಡ. ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ. ನಾನಿವಾಗ ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಸಾಂಬಾರು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, because ಇದು ಹುಣಸೆಹಣ್ಣು ಬಂದುಬಿಟ್ಟು ನಮ್ಮ ನಾವೇ ಬೆಳೆದಿರೋ ಅಂಥ ಹುಣಸೆಹಣ್ಣು. ಸೊ ಹಂಗಾಗಿ ಇದು ತುಂಬ ಹಳೆ ಹುಣಸೆಹಣ್ಣು. ನಮ್ಮ ಮನೇಲಿ ಹಳೇದಾಗಲಿ ಹೊಸದಾಗಲಿ ನಮ್ಮ ಅಂದರೆ ಮಾರೋದಿಲ್ಲ, ಅಂದರೆ ವೇಸ್ಟ್ ಮಾಡೋದಿಲ್ಲ, ಹಾಗೆ ಇಟ್ಟಿರ್ತಾರೆ. ಸೊ ಹಂಗಾಗಿ ನಾವು ಹುಣಸೆಹಣ್ಣನ್ನು ನಾವು ಮನೆಯದನ್ನೇ ಯೂಸ್ ಮಾಡ್ಕೊಳ್ತೀವಿ, ಹಂಗೆ ಶಾಪಿಂದ ಎಲ್ಲ ತೊಗೊಂಡು ಬರೋದಿಲ್ಲ. ಸೊ ನಾನು ಮನೇಲಿ ನೈಟ್ ಕಂಪಲ್ಸರಿ ನಾವು ಮುದ್ದೆ ಮಾಡೇ ಮಾಡ್ತೀವಿ. ಅಂದರೆ ಅವರು ಹೊರಗಡೆ ಊಟ ತಿಂದಿರ್ತಾರೆ, ಅವರಿಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರು ಬಂದಿದ್ದ ದಿನ ಕಂಪಲ್ಸರಿ ನಾವು ಮುದ್ದೆನ ಮಾಡೇ ಮಾಡ್ತೀವಿ.
ಹಾಗೆ ನಾನು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ನಾನು ಬೇರೆ ಕೆಲಸನ ಮಾಡ್ಬೋದಿತ್ತಲ್ವ ಅಂತ ಕೆಲವರು ಅಂದ್ಕೊಳ್ಬೋದು. ಹೇಳ್ತೀನಿ ಅದು ಕೂಡ. ನನ್ನ ಮಗಳಿದ್ದಾಳೆ, ನನ್ನ ಮಗಳು ಇನ್ನೂ ಫೈವ್ ಇಯರ್ಸು, ಇನ್ನೂ ಚಿಕ್ಕವಳಿದ್ದಾಳೆ. ಅವಳಿಗೆ ಫೋರ್ ಇಯರ್ಸಲ್ಲಿ ಇದ್ದಾಗ ಒಂದು ಆಕ್ಸಿಡೆಂಟ್ ಆಯಿತು. ಆ ಇನ್ಸಿಡೆಂಟಿಂದ ಅವಳನ್ನ ಬಿಟ್ಟಿರೋದು ಬೆ ಸ್ವಲ್ಪ ಕಷ್ಟನೇ ಆಯಿತು. ಆ ಇನ್ಸಿಡೆಂಟ್ ಆದಮೇಲೆ ನಾನು ಒಂದು ಸಿಕ್ಸ್ ಮಂತ್ಸ್ ನಾನು ಕೆಲ್ಸಕ್ಕೆ ಹೋದೆ. ಒಂದು ಬಟ್ಟೆ ಶಾಪ್ಗೆ ಹೋಗಿದ್ದು ಹೋಗ್ತಾಯಿದ್ದೆ ನಾನು. ಅದಾದಮೇಲೆ ಅಪ್ಪ ಅಮ್ಮ ಅವರು ಕೆಲಸ ಮಾಡಬೇಕು, ಸಾಲ ಇದೆ ಅಂತ ಹೇಳಿಬಿಟ್ಟು ಅವರು ಕೂಡ ಬೆಂಗಳೂರಿಗೆ ಹೋದರು. ಅದಕ್ಕೋಸ್ಕರ ನಾನು ಕೆಲಸನ ಬಿಟ್ಟು ನನ್ನ ಮಗಳನ್ನ ನೋಡ್ಕೊಳ್ತಾ ಇದ್ದೀನಿ. ಇವಾಗ ಮನೆಯಲ್ಲೇ, ಅಪ್ಪ ಮನೆಯಲ್ಲೇ ಇದ್ದೀನಿ. ಅಪ್ಪ ಮನೆಯಲ್ಲಿ ಯಾಕಿದ್ದೀನಿ, ಬೇರೆ ಯಾರೂ ಇಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ, ಅಣ್ಣಂಗೆ ಮದುವೆ ಆಗಿದೆ, ಅದಕ್ಕೆ ಬಂದುಬಿಟ್ಟು ಪಾಪು ಇದೆ, ಇನ್ನೂ ಚಿಕ್ಕ ಪಾಪು ಇದೆ, ಒಂದು ಟೂ ಮಂತ್ಸ್ ಇದೆ. ಅದಕ್ಕೋಸ್ಕರ ಅವರು ಅಲ್ಲೇ ಇದ್ದಾರೆ. ಪಾಪುಗೆ ಒನ್ ಇಯರ್ ಕಂಪ್ಲೀಟ್ ಆದಮೇಲೆ ಅವ್ರು ಬರ್ತಾರೆ. ಅವ್ರು ಬರೋವರೆಗೂ ನಾವು ಇಲ್ಲಿರ್ತೀವಿ ಅಷ್ಟೇ. ಅವ್ರು ಬಂದಮೇಲೆ ನಾವು ಬೇರೆ ಮನೆ ಮಾಡಿಕೊಂಡು ಹೋಗ್ತೀವಿ. ನಮ್ಮ ಮನೆ ನಾವು ಮಾಡಿದ್ವಿ ಕೂಡ arasikere ಅಲ್ಲಿ. ನಾವು ಅದು ಮನೇನ ಖಾಲಿ ಮಾಡಿಕೊಂಡು ಇವಾಗ ಅಮ್ಮ ಮನೆಗೇ ಎಲ್ಲ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಸುಮ್ಮನೆ ಯಾಕೆ ಅಲ್ಲಿ ಬಾಡಿಗೆ ಎಲ್ಲ ಕಟ್ಟಬೇಕು, ಸುಮ್ಮನೆ ವೇಸ್ಟ್ ಆಗುತ್ತೆ. ಅಣ್ಣ ಅದಕ್ಕೆ ಇಲ್ಲಿ ಬರೋವರೆಗೂ ನಾವಿಲ್ಲೇ ಇರಬೇಕು ಅಲ್ವಾ ಅಂತ ಹೇಳಿ ಅಲ್ಲೆಲ್ಲ ಖಾಲಿ ಮಾಡ್ಕೊಂಡು ಅಮ್ಮ ಮನೆಗೆ ಬಂದಿದ್ದೀವಿ. ಅಣ್ಣ ಅದಕ್ಕೆ ಬಂದ ಮೇಲೆ ನಾವು ನಮ್ಮ ಮನೆಗೆ ಹೋಗ್ತೀವಿ. ಮನೆ ಎಲ್ಲ ಮಾಡಿಕೊಂಡು ನಾವು ಇಷ್ಟು ವರ್ಷ ಲೀಸಿಗೆ ಹಾಕ್ಸ್ಕೊಂಡಿದ್ವಿ. ಲೀಸಿಗೆ ಹಾಕ್ಸ್ಕೊಂಡಿದ್ರು ಕೂಡ ಲೈಟ್ ಬಿಲ್ಲು ಮತ್ತು ನೀರು ಬಿಲ್ಲು ನಾವು ಮನೆಗೆ ಯೂಸ್ ಮಾಡಿಲ್ಲ ಅಂದ್ರೂ ಕೂಡ ಕೊಡ್ತಾಯಿದ್ವಿ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಕೊಡಬೇಕು ಅವ್ರಿಗೆ, ಅದೇ ದುಡ್ಡಿದ್ರೆ ಏನಕ್ಕಾದರೂ ಆಗತ್ತಲ್ವ ಅಂತ ಹೇಳಿ ನಮ್ಮದು ಅಗ್ರಿಮೆಂಟ್ ಕೂಡ ಮುಗೀತು. ಅಗ್ರಿಮೆಂಟ್ ಮುಗಿದ್ಮೇಲೆ ನಾವು ಇಲ್ಲಿಗೆ ಎಲ್ಲ ಸಾಮಾನೆಲ್ಲ ತೊಗೊಂಡು ಬಂದು ಇಲ್ಲಿ ಅಮ್ಮ ಮನೇಲೇ ಇರಿಸ್ಕೊಂಡಿದ್ದೀವಿ. ನನ್ನ ಮಗಳು ಕೂಡ ನನ್ನ ಬಿಟ್ಟು ಇರೋದಿಲ್ಲ. ಅಂದರೆ ಒಂದು ಇನ್ಸಿಡೆಂಟ್, ಆಕ್ಸಿಡೆಂಟ್ ಇನ್ಸಿಡೆಂಟ್ ಆದಾಗಿಂದನೂ ಕೂಡ ಅವಳು ಸ್ವಲ್ಪ ಹಚ್ಕೊಂಡಿದ್ದಾಳೆ ನನಗೆ. ಸೊ ಹಂಗಾಗಿ ಅವಳು ಸ್ವಲ್ಪ ಅಷ್ಟರಲ್ಲಿ ಇನ್ನು ಒನ್ ಇಯರ್ ಅಷ್ಟರಲ್ಲಿ ಅವಳು ಒಬ್ಬಳೇ ಇರೋದಕ್ಕೆ ಇರೋ ಅಷ್ಟು ಅವಳಿಗೆ ಧೈರ್ಯ ಬರುತ್ತೆ. ಆಮೇಲೆ ನಾವು ಬಿಟ್ಟು ನಾವು ಕೆಲಸಕ್ಕೆಲ್ಲ ಹೋಗ್ಬೋದು.
ಎಲ್ಲರೂ ಅಂದ್ಕೊಳ್ತಾರೆ ಇವ್ರಿಗೇನು ಕಷ್ಟ, ಯಾಕೆ ಇದೆಲ್ಲ ಮಾಡ್ತಾರೆ ಅಂತ ಹೇಳಿ. ನಮ್ಮ ಕಷ್ಟ ನಮಗೆ ಗೊತ್ತು. ಗೌರ್ಮೆಂಟ್ ಕೆಲಸ ಅಂತ ಎಲ್ಲ ಮಾತಾಡ್ತಾರೆ. ಗೌರ್ಮೆಂಟ್ ಕೆಲಸ ಮಾಡೋರಿಗೆ ಗೊತ್ತು ಏನು ಅಂತ ಹೇಳಿ, ಸುಮ್ಮನೆ ಮಾತಾಡೋದಲ್ಲ. ಅದನ್ನು ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿದಾಗ್ಲೇ ಅವ್ರಿಗೆ ಗೊತ್ತಾಗೋದು. ಸೊ ಇವಾಗ ನಾನಿಲ್ಲಿ ನನ್ನ ಮಗಳಿಗೆ ಊಟನ ಮಾ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಸೊ ನನ್ನ ಈವ್ನಿಂಗ್ ವ್ಲಾಗ್ ಇದಾಗಿತ್ತು friends. Thank you, thanks for watching.